ಬೆಳಗಾವಿ ಅಧಿವೇಶನದಲ್ಲಿ ಒಂದಷ್ಟು ಗಮನ ಸೆಳೆಯತಕ್ಕಂಥ, ರಾಜ್ಯ ಸರ್ಕಾರದ ಗಮನ ಸೆಳೆಯತಕ್ಕಂಥ ವ್ಯವಸ್ಥೆಯಲ್ಲಿ ಗಮನವನ್ನು, ಸರ್ಕಾರದ ಗಮನವನ್ನು ಸೆಳೆಯತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೆ. ಆ ಸಂದರ್ಭದಲ್ಲಿ ಆ ಗಮನ ಸೆಳೆಯುವ ಸೆಳೆದಿರತಕ್ಕಂಥ ವಿಷಯದ ಕುರಿತಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಅಮೆಚೂರ್ ಅಸೋಸಿಯೇಷನ್ನ ಅಧ್ಯಕ್ಷರು ಒಂದಷ್ಟು ಜನ ಪತ್ರಿಕಾಗೋಷ್ಠಿಯ ಮೂಲಕ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಆರೋಪಗಳನ್ನು ಮಾಡಿದರು. ನನ್ನ ಆರೋಪಗಳಿಗೆ ಉತ್ತರವನ್ನು ಕೊಡ್ತಕ್ಕಂಥ ಪತ್ರಿಕಾಗೋಷ್ಠಿ ಇದಲ್ಲ. ಆದರೆ ವಾಸ್ತವವಾಗಿ ಕಬಡ್ಡಿ ಆಟಗಾರರು, ಈ ರಾಜ್ಯದ ಕಬಡ್ಡಿ ಆಟಗಾರರು ಆ ಕ್ರೀಡಾಪಟುಗಳಿಗೆ ಮುಂದಿನ ದಿನಗಳಲ್ಲಾದರೂ ಆ ಕ್ರೀಡೆಗೆ ಹೆಚ್ಚು ಶಕ್ತಿ ಬರತಕ್ಕಂಥ ಮತ್ತು ಆ ಕ್ರೀಡಾಪಟುಗಳಿಗೆ ಜೀವನಕ್ಕೆ ಹೆಚ್ಚು ಶಕ್ತಿ ಬರತಕ್ಕಂಥ ನಿಟ್ಟಿನಲ್ಲಿ ನನ್ನೊಂದು ಅಳಿಲು ಸೇವೆಯನ್ನು ಮಾಡಬೇಕು ಮತ್ತು ಆ ದೃಷ್ಟಿಯಲ್ಲಿ ಅವರ ಜೊತೆ ನಿಲ್ಲಬೇಕೆನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು ಕಳೆದ ನಾನು ಶಾಸಕನಾದ ನಂತರ ಸಂ- ನಂತರ ತುಂಬ ನನ್ನಿಂದಾಗಿರ್ತಕ್ಕಂಥ ಕಾರ್ಯವನ್ನು ಮಾಡತಕ್ಕೊಂಡು ಬರ್ತಾ ಇದ್ದೆ.